ಅಡುಗೆ ಮನೆಯಲ್ಲಿ ಹೊಸ ಹೊಸ ಪ್ರಯೋಗಗಳು ಆವಾಗವಾಗ ಆಗ್ತಾ ಇರಬೇಕು. ಆಗ್ತಾ ಇದ್ದರೆ ಮಾಡೋರಿಗೂ ಬೇಜಾರಾಗಲ್ಲ, ತಿನ್ನೋರಿಗೂ ಬೇಜಾರಾಗಲ್ಲ ಅಲ್ವಾ? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇವತ್ತು ನಾನು ಹೊಸದೊಂದು ತಿಂಡಿಯೊಂದಿಗೆ ಬಂದಿದ್ದೇನೆ. ಸಾಮಾನ್ಯವಾಗಿ ನಾವು ಅಕ್ಕಿಯಿಂದ ಒತ್ತು ಶಾವಿಗೆಯನ್ನು ಮಾಡ್ತೇವೆ. ನನ್ನ ಚಾನಲ್ನಲ್ಲೇ ಹಲಸಿನ ಹಣ್ಣಿನ ಶಾವಿಗೆ, ಬಾಳೆಹಣ್ಣಿನ ಶಾವಿಗೆ ಎಲ್ಲ ಇದೆ. ಇವತ್ತು ನಾನು ಅಕ್ಕಿ ಒಟ್ಟಿಗೆ ಸೌತೆಕಾಯಿಯನ್ನು ಹಾಕಿ ಸೌತೆಕಾಯಿ ಶಾವಿಗೆ ಮಾಡಿದ್ದೇನೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಕಪ್ಪಿನಷ್ಟು ದೋಸೆ ಅಕ್ಕಿಯನ್ನು ಒಂದು 3-4 ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ಅಕ್ಕಿ ಚೆನ್ನಾಗಿ ನೆನೆಬೇಕು. ಯಾವ ಕಪ್ಪಿನಲ್ಲಿ ಅಕ್ಕಿ ತೊಗೊಂಡಿದ್ದೀನೋ ಅದರಲ್ಲೇ ಒಂದು ಕಪ್ಪಿನಷ್ಟು ಮುಳ್ಳು ಸೌತೆಕಾಯಿನ ತೊಗೊಂಡಿದ್ದೇನೆ. ಸಿಪ್ಪೆಯನ್ನು ತೆಗೆದು ತಿರುಳಿನ ಸಮೇತವಾಗಿ ತೊಗೊಂಡಿದ್ದೇನೆ. ಆದಷ್ಟು ಎಳೆಯ ಸೌತೆಕಾಯಿಯನ್ನು ತಗೊಳ್ಳಿ. ಸೌತೆಕಾಯಿಯನ್ನು ಸ್ವಲ್ಪ ತಿಂದು ನೋಡಿ ಯೂಸ್ ಮಾಡೋದು ಒಳ್ಳೆಯದು. ಕೆಲವೊಮ್ಮೆ ಸೌತೆಕಾಯಿ ಕಹಿ ಬರುತ್ತೆ. ಹಾಗಾಗಿ ನೆನೆದಂತಹ ಅಕ್ಕಿಯನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸೌತೆಕಾಯಿಯನ್ನು ಹಾಕ್ಕೊಂಡು ಇದಕ್ಕೆ ಚೂರೇ ಚೂರು ನೀರನ್ನು ಹಾಕ್ಕೊಂಡು ನುಣ್ಣಗೆ ಅರಿಬೇಕು. ತುಂಬ ನೀರಿನ ಅವಶ್ಯಕತೆ ಬೇಕಾಗೋದಿಲ್ಲ. ಸೌತೆಕಾಯಿಯೇ ನೀರನ್ನು ಬಿಡೋದ್ರಿಂದ ಚೂರು ತರಿತರಿ ಇರಬಾರ್ದು, ನುಣ್ಣಗೆ ಅರಿಬೇಕು. ಈಗ ಒಂದು ದಪ್ಪ ತಳದ ಬಾಣಲೆಯನ್ನು ತಗೊಂಡು ರುಬ್ಬಿದಂತಹ ಮಿಶ್ರಣವನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ನಾವೀಗ ಕಾಯಿಸ್ಕೋಬೇಕು, ಅಂತಂದರೆ ಗಟ್ಟಿ ಮಾಡ್ಕೋಬೇಕು. ಹಾಗಾಗಿ ಇದಕ್ಕೆ ಸಾಕಷ್ಟು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ನಾನು ಮಿಕ್ಸರ್ ಜಾರ್ಗೆ ಒಂದು ಕಪ್ಪಿನಷ್ಟು ನೀರು ಮತ್ತು ಒಂದು ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ನೀರು ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ಮಾಡ್ಕೊಳ್ತೀನಿ. ಇದನ್ನು ಗಟ್ಟಿಯಾಗಿ ಮಾಡಿಕೊಂಡ್ರೆ ನಿಮಗೆ ಕಾಯಿಸುವಾಗ ತುಂಬ ಗಂಟುಗಳಾಗತ್ತೆ, ಚೆನ್ನಾಗಿ ಬೇಯೋದಿಲ್ಲ. ಹಾಗಾಗಿ ಆದಷ್ಟು ನೀರಾಗಿ ಹಿಟ್ಟನ್ನು ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಲೆ ಮೇಲೆ ಇಟ್ಟು ನಾನಿವಾಗ ಇದನ್ನು ಕಾಯಿಸ್ಕೊಳ್ತೀನಿ. ಅಕ್ಕಿ ಆಗಿರೋದ್ರಿಂದ ಬೇಗನೆ ಗಟ್ಟಿಯಾಗಿಬಿಡತ್ತೆ, ಏನು ಕಷ್ಟ ಆಗೋದಿಲ್ಲ, ತುಂಬ ಸಮಯ ಸಹ ತಗೊಳ್ಳೋದಿಲ್ಲ. ಚೂರು ಚೂರು ತಳದಲ್ಲಿ ಈ ರೀತಿ ಗಂಟಾಗ್ತಾ ಬರುತ್ತೆ. ಇನಿಷಿಯಲ್ ಸ್ಟೇಜಲ್ಲಿ ನಮಗೆ ತುಂಬ ಗಂಟುಗಳಂತ ಅನಿಸಿದ್ರು ಕಡೆಯಲ್ಲಿ ಅದು ಚೆನ್ನಾಗಿ ಬೆಂದು ಮುದ್ದೆ ಆಕಾರದಲ್ಲಿ ಬರುತ್ತೆ. ಕೈ ಬಿಡದೆ ಸ್ವಲ್ಪ ಹೊತ್ತು ಇದನ್ನು ತಿರುಗಿಸ್ತಾ ಇರಬೇಕು. ನನಗೆ ಒಂದು 3-4 ನಿಮಿಷ ಬೇಕಾಗಿದೆ ಇದು ಗಟ್ಟಿ ಆಗಲಿಕ್ಕೆ. ನೋಡಿ ಎಷ್ಟು ಬೇಗ ಗಟ್ಟಿ ಆಗ್ತಾ ಇದೆ ಅಂತ. ಈ ಶಾವಿಗೆಯ ವಿಶೇಷ ಏನಪ್ಪ ಅಂತಂದರೆ, ಮಾಮೂಲಿಯಾಗಿ ನಾವು ಅಕ್ಕಿ ಶಾವಿಗೆಯನ್ನು ಮಾಡ್ತೀವಲ್ಲ, ಅದಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ. ಒಳ್ಳೆ ಸೌತೆಕಾಯಿಯ ಪರಿಮಳ ಆಗತ್ತೆ. ಸೌತೆಕಾಯಿಯ ಪರಿಮಳ ಯಾರಿಗೆಲ್ಲ ಇಷ್ಟ ಆಗುತ್ತೆ ನೋಡಿ, ಅಂಥವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಪೂರ್ತಿಯಾಗಿ ಇದು ತಳ ಬಿಟ್ಕೊಂಡು ಬರಬೇಕು, ಆವಾಗ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಚೆನ್ನಾಗಿ ಇದು ತಳ ಬಿಟ್ಕೊಂಡು ಒಂದೇ ಕಡೆ ಕೂಡ್ಕೊಂಡು ಮುದ್ದೆ ಆಕಾರದಲ್ಲಿ ಬರ್ತಾ ಇದೆ. ಇವಾಗ ಇದಕ್ಕೆ ನಾನೊಂದು ಚಮಚ ತುಪ್ಪ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಡದೆ ಹೋದರೆ ಸ್ಕಿಪ್ ಮಾಡ್ಬೋದು. ತುಪ್ಪ ಹಾಕಿದ್ರೆ ಘಮ ಚೆನ್ನಾಗಿರುತ್ತೆ ಅಂತ ಹೇಳಿ ತುಪ್ಪ ಹಾಕ್ತಾ ಇದ್ದೀನಿ. ನೀಟಾಗಿ ಈ ರೀತಿ ತುಪ್ಪ ಹಾಕ್ಕೊಂಡು ತಿರುಗಿಸ್ಕೊಂಡು ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಕೈನಲ್ಲಿ ಮುಟ್ಟುವಷ್ಟು ತಣಿಬೇಕು. ನಾನು ತಣ್ಣೀರಿನಲ್ಲಿ ಕೈಯನ್ನು ಅದ್ದಿಸ್ಕೊಂಡು ಈ ರೀತಿ ಉಂಡೆ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ನಾವೀಗ ಹಬೆಯಲ್ಲಿ ಬೇಯಿಸ್ಕೋಬೇಕಾಗತ್ತೆ ಶಾವಿಗೆ ಮಾಡಲಿಕ್ಕೆ. ಈ ಶಾವಿಗೆ ನೀವು ಈ ರೀತಿ ಉಂಡೆ ಮಾಡಿ ಉಂಡೆಯನ್ನು ಚಕ್ಕಲಿ ಒರಳಿನಲ್ಲಿ ಒತ್ತಿ ಶಾವಿಗೆಯನ್ನು ಸಹ ಬೇಯಿಸ್ಕೊಳ್ಬೋದು. ಇಲ್ಲಾಂದರೆ ನಾನು ಮಾಡಿರೋ ಥರ ಸ್ಟೆಪ್ಪಲ್ಲೂ ಸಹ ಮಾಡ್ಕೊಳ್ಬೋದು. ಈಗ ನಾನು ಹಬೆಯಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಅಡಿಯಲ್ಲಿ ನೀರು ಹಾಕ್ಕೊಂಡು ಇದನ್ನು ಒಂದು 15 ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಆಲ್ರೆಡಿ ನಮಗೆ ಮುಕ್ಕಾಲು ಭಾಗ ಇದು ಬೆಂದಿರುತ್ತೆ. ಈ ರೀತಿ ಬೇಯಿಸೋದ್ರಿಂದ ಸಾಫ್ಟಾಗಿ ಬರುತ್ತೆ, ಉದುರುದ್ರಾಗಿ ಬರುತ್ತೆ ಅಂತ ಹೇಳಿ ಹಬೆಯಲ್ಲಿ ಬೇಯಿಸ್ಕೊಳ್ಳೋದು. ನೋಡಿ, 15 ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ಇದು ಪೂರ್ತಿಯಾಗಿ ತಣ್ಣಗಾಗಲಿ, ಯಾಕೆಂದರೆ ಬಿಸಿ ಇರುವಾಗ ನಿಮಗೆ ಒತ್ತೋದಕ್ಕೂ ಕಷ್ಟ, ಚೆನ್ನಾಗಿ ಬರೋದಿಲ್ಲ. ತಣ್ಣಗಾದರೆ ತುಂಬ ಈಸಿಯಾಗಿ ಒತ್ಬೋದು. ಚಕ್ಕುಲಿ ಒರಳಿಗೆ ಈ ಸಣ್ಣ ಶಾವಿಗೆ ಮಾಡುವಂತಹ ಬಿಲ್ಲೆ ಏನಿರುತ್ತೆ ಅದನ್ನು ಹಾಕ್ಕೊಂಡು ಚಕ್ಲಿ ಒರಳಿಗೆ ತುಪ್ಪವನ್ನು ಸವರ್ಕೊಂಡು ಒಂದೊಂದೇ ಉಂಡೆಗಳನ್ನು ಹಾಕ್ಕೊಂಡು ನಾವು ಶಾವಿಗೆಯಾಗಿ ಇದನ್ನು ಒತ್ಕೊಳ್ಳೋದು. ನಿಮ್ಮ ಹತ್ರ ದೊಡ್ಡ ಶಾವಿಗೆ ಮಣೆ ಇದ್ದರೆ ಅದರಲ್ಲಿ ಸಹ ನೀವು ಮಾಡ್ಕೊಳ್ಬೋದು. ಈ ಶಾವಿಗೆ ಒಂದೇನಪ್ಪ ಅಂತಂದರೆ ನಿಮಗೆ ಈ ಚಿತ್ರಾನ್ನ ಥರ ಎಲ್ಲ ಒಗ್ಗರಣೆ ಹಾಕಲಿಕ್ಕೆ ಬರೋದಿಲ್ಲ, ಯಾಕೆಂದರೆ ತುಂಬ ಸಾಫ್ಟಾಗಿರುತ್ತೆ ಇದು. ನಾವು ಸೌತೆಕಾಯಿ ಹಾಕಿರ್ತೀವಲ್ಲ, ಹಾಗಾಗಿ ಇದನ್ನು ನೀವು ಯಾವುದಾದ್ರೂ ಸಾಂಬಾರ್ ಜೊತೆ ಅಥವಾ ಚಟ್ನಿ ಜೊತೆ ಇಲ್ಲ ಕಾಯಿ ಹಾಲಿನೊಟ್ಟಿಗೆ ಸರ್ವ್ ಮಾಡ್ಬೋದು. ಒಗ್ಗರಣೆ ಹಾಕಿದ್ರೆ ಅದು ತುಂಬ ಮುದ್ದೆ ಆಗಿಬಿಡುತ್ತೆ, ಹಾಗಾಗಿ ಇದು ಚಿತ್ರಾನ್ನ ಥರ ಒಗ್ಗರಣೆ ಹಾಕೋದಕ್ಕೆ ಬರೋದಿಲ್ಲ. ನಾನು ಪೂರ್ತಿಯಾಗಿ ಹಿಟ್ಟನ್ನೆಲ್ಲ ಈ ರೀತಿ ಈಸಿಯಾಗಿ ಒತ್ಕೊಳ್ತಾ ಇದ್ದೀನಿ. ಒತ್ತೋದಕ್ಕಂತೂ ಚೂರು ಕಷ್ಟ ಆಗೋದಿಲ್ಲ, ತುಂಬ ಈಸಿಯಾಗಿ ಬರುತ್ತೆ. ಘಮಘಮಿಸುವಂತಹ ಸೌತೆಕಾಯಿಯ ಶಾವಿಗೆ, ಒತ್ತು ಶಾವಿಗೆ ತಯಾರಾಯಿತು. ತುಂಬ ಸಮಯ ಸಹ ಬೇಕಾಗೋದಿಲ್ಲ. ಹೊಸದನ್ನು ಏನಾದರೂ ಮಾಡಬೇಕು ಅಂತಿದ್ರೆ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಎಲ್ಲದನ್ನು ನಾನು ಶಾವಿಗೆಯನ್ನು ಒತ್ಕೊಂಡಿದ್ದೇನೆ. ರುಚಿಯಾಗಿರುವಂತಹ ಸೌತೆಕಾಯಿಯ ಒತ್ತು ಶಾವಿಗೆಯನ್ನು ನಾನಿವತ್ತು ಕಾಯಿ ಚಟ್ನಿ ಮತ್ತು ಸಾಂಬಾರೊಟ್ಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದ ಹಾಗೆ ನಿಮ್ಮ ಇಷ್ಟದ ಯಾವುದೇ ಬಾಜಿ, ಕುರ್ಮಾ ಅಥವಾ ಕಾಯಿ ಹಾಲು, ಸಿಹಿ ಇಷ್ಟ ಆಗುತ್ತೆ ಅಂತಂದರೆ ಕಾಯಿ ಹಾಲು, ಗಸಗಸೆ ಹಾಕಿ ಮಾಡುವಂತಹ ಕಾಯಿ ಹಾಲು, ಆ ವಿಡಿಯೋ ಸಹ ನನ್ನ ಚಾನಲಲ್ಲಿ ಇದೆ, ಇಂಟ್ರೆಸ್ಟ್ ಇರೋರು ಚೆಕ್ ಮಾಡ್ಬೋದು. ಅದ್ರ ಜೊತೆ ಸರ್ವ್ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತಹ. ನೀವು ಸಹ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ.